Hi everyone, welcome back to the new vlog. So ಇವತ್ತು ಫ್ರೈಡೇ ನೋಡ್ರಿ. ಫ್ರೈಡೇ ಮಮ್ಮಿ ಮನೆಗೆ ಬಂದೀನಿ. ಜಲ್ದಿ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮನ್ಯಾಗ ಶ್ರೇಯಸ್ ಸ್ಕೂಲಿಗೆ ಹೋಗ್ಯಾನ. ಸಮೃದ್ಧಿ ನನ್ನ ಜೊತೆ ಬಂದಾಳ. ಟೆಂಪಲಿಗೆ ಹೋಗೋದಿತ್ತು ನನಗೆ, ಹಂಗಾಗಿ ಮಮ್ಮಿನೂ ಬರ್ತಾಳೆ ನನ್ನ ಜೊತೆ. ಅದಕ್ಕೆ ಇಬ್ಬರು ಕಲ್ತು ಹೋಗ್ಬೇಕಂತೇಳಿ ಇಲ್ಲಿಗೆ ಬಂದೀನಿ. ಇಲ್ಲೇ ಸಮೀಪದ ಟೆಂಪಲ್, ದೂರಿಲ್ಲ. ಈಗ ಏನಂದ್ರೆ ಮನೆ ಕೆಲಸ ಸ್ವಲ್ಪ ಮುಗಿದು ಆಕಿಂದೆಲ್ಲ ಪೂಜಾ ಆಮೇಲೆ ನಾಷ್ಟ ಬಾಕಿ ಅದೇನ, ನಾಷ್ಟ ಮಾಡಬೇಕು. ಮಾಡಿಟ್ಟಾಳ. ನಾನು ನಮ್ಮ ಮನ್ಯಾಗ ತಿಂದಿಲ್ಲ ನೋಡ್ರಿ, ಹಾಗೆ ಬಂದಿನಿ ದೇವ್ರ ಗುಡಿಗೆ ಹೋಗೋದು ಅಂಥೇಳಿ. ಸೊ ಶಾವಿಗೆ ಉಪ್ಪಿಟ್ಟ ನಾಷ್ಟ ಇವತ್ತಿಂದು. ಶಾವಿಗೆ ಉಪ್ಪಿಟ್ಟು ತಿಂದು ಹೋಗ್ಬೇಕೀಗ. ಇದು ನಮ್ಮ ಅಮ್ಮನ ಮನೆ, ದೇವ್ರ ಮನೆ, ದೇವ್ರ ಪೂಜೆ ಮಾಡ್ಯಾಳ ನೋಡ್ರಿ. ಈಕಿ ನಮ್ಮ ಲಕ್ಷ್ಮಿ, ನನ್ನ ಆರಾಧ್ಯ ದೇವಿ. ಅವ್ರ ಮನೆ ದೇವರು ಗೊಲ್ಲಾಳೇಶ್ವರ, ಗೋಲ್ಗೆರೆ ಗೊಲ್ಲಾಳೇಶ್ವರ. ಸೊ ಶುಕ್ರವಾರ ಪೂಜೆ ಹಿಂಗಾಗ್ಯದ ಮಮ್ಮಿ ಮನೆಯಂದು. ನಾಷ್ಟ ಹಾಕೊಳ್ಳೇಮ್ಮ, ತಿಂತೀಯ? ತಿನ್ನಿಸ್ಬೇಕಾ? ಯಾಕೆ ತಿನ್ನಿಸ್ಬೇಕು? ನೀ ತಿನ್ಬೇಕು.
ಸೀರೆ ಚಲೋ.
ಯಾವಾಗ ಕೇಳಿದ್ರೆ ತಿನ್ನಿಸ್ಬೇಕು ಅಂತ. ಹಾಂ, ಇದು ಮಮ್ಮಿ ಮನೆಗೆ ಶುಕ್ರವಾರದ ಅಂಥೇಳಿ ಅರ್ಶಿನ ಕುಂಕುಮ ಕೊಡ್ಲಿಕ್ಕೆ ಹಚ್ಚ ನೋಡ್ರಿ ಸಮೃದ್ಧಿಗೆ. ಶ್ವೇತಾ ಇದ್ರೆ ಶ್ವೇತಾ ಕೊಡ್ತಿಳು. ಸೊ ಶ್ವೇತಾ ಇರ್ಲಾರ್ದಕ್ಕೆ ಸಮ್ಮುಗೆ ಹೇಳ, ಅಮ್ಮ ಕುಂಕುಮ ಅದು ಕೊಡಮ್ಮ ಅಂಥೇಳಿ. ಇನ್ನೊಂದೇನಂದ್ರೆ ನಾವು ಇಷ್ಟಿಷ್ಟಿರಾಗೆ ಎಲ್ಲ ಮಕ್ಳಿಗೆ ಕಲಿಸ್ಕೊಡ್ಬೇಕು ನಮ್ಮ ಕಲ್ಚರ್ ಏನಂಥೇಳಿ. ಅಂದರೆ ಅವರು ದೊಡ್ಡವರಾದ್ಮೇಲೆ ಅದೇ ಕಲಿತು ಇದು ಮಾಡ್ತಾರೆ. ಸೊ ಹಾಗಾಗಿ ನಾನು ನಮ್ಮ ಮನೆಗೆ ಯಾರಾದರೂ ಬಂದ್ರೆ ಸಮೃದ್ಧಿಗೆ ಹೇಳಿರ್ತೀನಿ, ಕೊಡಮ್ಮ ಮಾಡಮ್ಮ ಅಂತ. ಯಾಕಂದ್ರೆ ಕಲಿಸ್ಬೇಕನ್ನೋ ಒಂದು ಉದ್ದೇಶದಿಂದ ನೋಡ್ರಿ. ಒಳ್ಳೆಯ ವಿಷಯಗಳೆಲ್ಲ ಮಕ್ಳಿಗೆ ಈಗಿಂದನೇ ಕಲಿಸ್ಬೇಕು. Thank you.
ನೋಡ್ರಿ, ಯಾವಾಗಲೂ ನಮ್ಮದು ದೊಡ್ಡ ಮನೆತನ, ಮೆರೆದ ಮನೆತನ. ನಮ್ಮ ಮುತ್ತೆ ಹೇಳ್ತಿದ್ರು, ನಮ್ಮ ಮನೆ ದೇವಸ್ಥಾನ ಇದ್ದಂಗೆ ಅಂತ. ನಮ್ಮ ಮನೆ ದೇವಸ್ಥಾನ ಇದ್ದಂಗೆ. ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ, ಸುಳ್ಳಲ್ಲ. ನನಗೆ ಹೊರಗೆ ಹೋಗೋದು ಅಭ್ಯಾಸ ಇಲ್ಲ, ನನಗೆ ಯಾರ ಹತ್ರನೂ ನನಗೆ ಮಾತಾಡೋ ಅಭ್ಯಾಸ ಇಲ್ಲ. ಮನೆಯೇ ಮಂತ್ರಾಲಯ ಮಾಡ್ಕೊಂಡು ನಾನು ಮನೆಗೆ ನೆಮ್ಮದಿಯಾಗಿದ್ದೀನಿ ಮಗನ ಹತ್ರ.
ಸೊ ಕೇಳಿದ್ರಲ್ರಿ ಅಮ್ಮ ಹೇಳಿದ್ದು, ಹೇಳ್ತಾ ಹೇಳ್ತಾನೆ ಎಮೋಷ್ನಲ್ ಆಗ್ಬಿಡ್ತಾಳಕಿ. ಸೊ ಅದೆಲ್ಲೋ ಕನೆಕ್ಟ್ ಆಗ್ಬಿಡ್ತದ ಅದು ಹೇಳ್ತಾ ಹೇಳ್ತಾ ಮಾತುಗಳು, ವರ್ಡ್ಸ್ಗಳೆಲ್ಲ. ಸೊ ಹಾಗಾಗಿ ಏನು ಹೇಳ್ಬೇಕಿನ್ನ, ಒಂಥರ ಇನ್ನೋಸೆಂಟ್ ಆಕಿ ಮನುಷ್ಯಳೆ, ಏನು ಹೇಳ್ಬೇಕಮ್ಮ.
2,000 years later.
So S, ಬಂದೀನಿ ನೋಡ್ರಿ ನಮ್ಮ ಮನೆಗೆ. ಮಧ್ಯಾಹ್ನದಾಗೆ ಬಂದೀನಿ, ಈಗ ರಾತ್ರಿ ಆಗ್ಯದ ಆ್ಯಕ್ಚುಲಿ. ಸೊ ಮಧ್ಯಾಹ್ನ ಎಲ್ಲ ಮುಗಿಸ್ಕೊಂಡು ಮಮ್ಮಿ ಕರ್ಕೊಂಡೇ ಬಂದಿದ್ದ. ಮಮ್ಮಿ ಸ್ವಲ್ಪ ಏನೋ ಕೆಲಸ ಆಯ್ತು ಅಂತ. ಸೊ ಮುಗಿಸ್ಕೊಂಡು ಆಮೇಲೆ ಆಕಿ ಮನೆಗೆ ಹೋದ್ಲು. ನಾ ಸ್ವಲ್ಪ ಮಧ್ಯಾಹ್ನ ರೆಸ್ಟ್ ಮಾಡ್ದೆ. ಸೊ ಬಿಸಿಲು ಜಾಸ್ತಿ ಅದಲ್ಲ, ಶೆಕೆ ಶೆಕೆ ಬೇರೆ ಬೇರೆ ಕಡೆ ಎಲ್ಲ ಮಳೆ ಆಲಾಗತ್ತದಂತ. ನಂಬಲ್ಲಿ ಇಲ್ಲ ನೋಡ್ರಿ, ಯಾಕೋ ಮಳಿನೇ ಬಂದಿಲ್ಲ ಇನ್ನು. ರೆಸ್ಟ್ ಮಾಡಿ ಎದ್ದಿದ್ದಾಯಿತು, ಅಡುಗೆ ಮಾಡಿದ್ದಾಯಿತು, ಚಪಾತಿ, ಮೆಂತಿ ಪಲ್ಯ, ಅನ್ನ, ಆಮೇಲೆ ಮಜ್ಜಿಗೆ ಸಾರು ಮಾಡಿದ್ದೀವತ್ತ ಡಿನ್ನರಿಗೆ. ಊಟನೂ ಆಯಿತು. ಅವ್ರದ್ದು ಮೀಟಿಂಗ್ ಇತ್ತು ಅಂಥೇಳಿ ಅವ್ರು ಈಗ ಊಟ ಮಾಡತ್ತಾರ. ನಂದು ಊಟ ಆಗ್ಯದ, ಮಕ್ಕಳದ್ದು ಆಗ್ಯದ. ಶ್ರೇಯಸ್ ಓದ್ಲಿಗತ್ತಾನ, ಸಮೃದ್ಧಿನೂ ಬರ್ಲಿಗತ್ತಾಳ. ಸೊ ವಿಡಿಯೋ ಎಲ್ಲರೂ ನೋಡ್ತೀರಿ, ಬಟ್ ಯಾರೂ ಲೈಕ್ ಮಾಡಲಾಗಿರಿ. ಸೊ ಪ್ಲೀಸ್ ಲೈಕ್ ಮಾಡಿರಿ, ಇದರಿಂದ ನಿಮ್ದೇನೂ ಹೋಗೋದಿಲ್ಲ. ಸೊ ನನಗೆ ಪ್ಲಸ್ ಪಾಯಿಂಟ್ ಆಗ್ತದ, ಅದಕ್ಕಂತ ಹೇಳಕತ್ತೀನಿ. ಸೊ ಲೈಕ್ ಮಾಡಿರಿ ವಿಡಿಯೋಗ, ಕಾಮೆಂಟ್ ಮಾಡಿ ಹೇಳ್ರಿ ನಿಮ್ದು ಏನು ಅನ್ನಿಸ್ತದ, ನಿಮ್ದು ಇದು ಅನಿಸಿಕೆಗಳೆಲ್ಲ ಶೇರ್ ಮಾಡ್ಕೊರಿ ನನ್ನ ಜೊತೆ. ನಾನು ಆದಷ್ಟು ನಾನು ಏನು ಇದ್ದೀನಿ ಅಂಥೇಳಿ ನಿಮ್ಮದು ಇದಕ್ಕೆ ಕಾಮೆಂಟಿಗೆ ಆನ್ಸರ್ ಮಾಡ್ತೀನಿ. ಸೊ ಇಷ್ಟು ಹೇಳ್ತಾ ಸೊ ಚಲೋ ಮುಂದಿನ ಮಾಡೋಣ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಅಲ್ಲತ್ತಿಲ್ಲ, ಮುಂದಿನ ಮಾಡೋಣ, ಕೆಲಸ ಇನ್ನೂ ಭಾಳ ಅದ. ಆಯ್ತು ನೋಡ್ರಿ, ನನ್ನ ಮಗ ಸೋಡಾ ಮಾಡಿಕೊಟ್ಟಾನ ಇವತ್ತ, ಎಂದೂ ಇರ್ಲಾರ್ದ ಮಸಾಲ ಸೋಡಾ. ಸೊ ಎಷ್ಟು ಚಲೋ ಮಾಡ್ಯಾನ ಅಂದ್ರೆ ನಿಜವಾಗ್ಲೂ ನಾನು ಮಾಡಲ್ಲ ಎಷ್ಟು ಚಲೋ, ಅಷ್ಟು ಚಲೋ ಮಾಡ್ಯಾನ. ಮಸ್ತ್ ಅನ್ಸ್ಲತ್ತದ ಕುಡ್ಲಿಕ್ಕೆ. ಸೋಡಾ ಅಂದ ತಕ್ಷಣ ಗುಜರಾತ್ ನೆನಪೇ ಬರ್ತದ, ಯಾಕಂದ್ರೆ ಅಲ್ಲಿ ನಮ್ಮ ಮನೆಯವ್ರು ಗೋಲಿ ಸೋಡಾ ಕುಡಿಸ್ತಿದ್ರು, ಮಸ್ತ್ ಅನಿಸ್ತಿತ್ತದ ಒಂಥರ. ಭಾಳ ಎಂಜಾಯ್ ಮಾಡೀವಿ ಖರೆ ಅಂದ್ರೆ ಗುಜರಾತ್ಗಿದ್ದಾಗ. ಹೆಂಗ ಅನಿಸ್ತು ಶ್ರೇಯಸ್?
ಮಸ್ತ್ ಮಜಾ ಬರ್ತದೆ.
ನಿನ್ನೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗ್ಯದ ನೋಡ್ರಿ, ನಿನ್ನೆಯಿಂದ ಹೋಗ್ಲಗತ್ತಾನ. ನಿನ್ನೆ ಇವತ್ತ 2 ದಿನ ಆಯಿತು. ಹಾಂ, ಮಜಾ ಬರ್ತಾ ಇದೆಯಲ್ಲ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಸಿಲೆಬಸ್. ಅದಕ್ಕೆ
ಯಾಕೆ ಎಲ್ಲ ಸ್ಟಾರ್ಟ್ ಮಾಡಿದಾರ? ಮ್ಯಾಥ್ಸ್ ಸ್ಟಾರ್ಟ್ ಮಾಡಿದಾರ, ಸೋಷಲ್ ಸ್ಟಾರ್ಟ್ ಮಾಡಿದಾರ.
ಇವತ್ತು ಮಾಡಿದ್ರಾ? ಆಲ್ the best, ಚೆನ್ನಾಗಿ ಮಾಡು.
ಸಾತ್ವಿಕ್ ಈಗ ಇಲ್ಲಿ ನೋಡ್ರಿ, ಇನ್ನ ಈಗ ಸೋಷಲ್ ಒಂದ್ ಚಾಪ್ಟರ್ ಮುಗ್ದಿಲ್ಲ. ಸರ್ ಒಲ ಸರ್ 10th ಮೇಕಿತ್ತಿನ ಚಾಪ್ಟರ್ ಸಾನೆ.
<laughs> ಗೊತ್ತಾಯ್ತಾ ಸೀರಿಯಸ್ನೆಸ್ ಹೆಂಗದ?
ಇಕ್ಕೆ ಇಮ್ಯಾಜಿನ್ ನಮ್ಮ ಹಾಲತ್ ಹೆಂಗಿರ್ಬೇಕು. ಪ್ರೀ ಮಿಡ್ ಟರ್ಮ್ ಅಂದ್ರ ಮಿಡ್ ಟರ್ಮ್ಕಿನ ಮೊದ್ಲಿಂದ ಎಕ್ಸಾಮಿಗೆ 7 ಚಾಪ್ಟರ್ ಬರ್ತದೆ ಸೋಷಲ್.
ಅಬ್ಬಾ, ಅದಕ್ಕೆ ಹೇಳೋದು ಇವೆರಡು ವರ್ಷ.
ಅದು ಒಂದೇ ಚಾಪ್ಟರ್ ಅಲ್ಲಿ ಒಂದು 20 ಪೇಜರ್ ಓದಿರ್ಬೇಕಂದ್ರ ನೋಟ್ಸ್ ಬರೆಯೋದ್ರಲ್ಲಿ ಅಷ್ಟು ಉದ್ದದ ಕ್ವಶನ್ ಆನ್ಸರ್ ಇದೆ.
ಅದಕ್ಕೆ ಹೇಳ್ತಿದ್ದೀನಪ್ಪು, ತುಂಬ ಇಂಪಾರ್ಟೆಂಟ್ ಈ 2 ವರ್ಷ ಅಂತ. ಚೆನ್ನಾಗಿ ಮಾಡು. ಸಾಯಂಕಾಲ ಆಗ್ಯದ ನೋಡ್ರಿ, ದೇವ್ರ ಬಲ್ ದೀಪ ಹಚ್ಚೀನಿ, ಚಹಾ ಇಟ್ಟಿನಿ. 6:30 ಆಲತ್ತದ ಟೈಮ. ಸೊ ಹಾಗಾಗಿ ಚಹಾ ಬೇಕೇ ಅದ. ಮಲ್ಕೊಂಡಿದ್ದ ಮಧ್ಯಾಹ್ನದ ಸ್ವಲ್ಪ, ಹಂಗಾಗಿ ಸ್ವಲ್ಪ ಲೇಟ್ ಮಾಡಿದ್ದ. ಯೂಶ್ವಲಿ ನಾ ದೀಪ ಹಚ್ಚೋ ಟೈಮಿಗೆ ನಾನಲ್ಲ ಬೇರೆಯವ್ರು ಮಲ್ಕೊಂಡ್ರು ಸಿಟ್ಟು ಬರ್ತದೆ ನನಗೆ. ಬಟ್ ಇವತ್ತು ಯಾಕೋ ಹೊರಗೆ ತಣ್ಣಗೆ ಬಿದ್ದದ, ಕಣ್ಣು ಯಾವಾಗ ಎಳ್ದವು ನನಗೆ ಗೊತ್ತಾಗಿಲ್ಲ. ಚಹಾ ಮಾಡ್ಲತ್ತೀನಿ, ಸ್ವಲ್ಪ ಚಹಾ ಅದು ಕುಡಿದು ಮುಂದಿಂದ ಅಡುಗೆ ಮಾಡಬೇಕು. ಸೊ ನಾಳೆ ಏನೋ ಸ್ಪೆಷಲ್ ಅದ. ಸೊ ನಾಳೆ ದಿನ ನಾ ಅಂದ್ರೆ ಮಂಡೇ ಬ್ಲಾಗ್ನೇ ಬರ್ತದೆ ಅದು. ಸೊ ನಾಳೆ ಏನದ ಅಂಥೇಳಿ ಮಂಡೇ ನೋಡ್ರಿ.
ಡಾನ್ಸ್ ಮಾಡ್ತಾಳ, ನಾವು ನೋಡಿದ ತಕ್ಷಣ ನಿಂದ್ರಿಸ್ಬಿಡ್ತಾಳ ಆಟೆ. ಸ್ವಲ್ಪ ನಾಚ್ಕೋತಾಳ ಏನ್ರೆ ಮಾಡ್ಬೇಕಂದ್ರ. ಆಟ ಮಾಡ್ಕೋತ ಹೊರಗೆ ಹೋದಳು. ಸೊ ಇಷ್ಟ ಆಗ್ಯದ ನೋಡ್ರಿ. ಮಧ್ಯಾಹ್ನದಾಗ ಎಲ್ಲ ಬಟ್ಟೆ ಅದು ಒಣಾಕಿ, ಬಟ್ಟೆ ಅದೆಲ್ಲ ವಾಷಿಂಗ್ ಮೆಷಿನ್ಗೆ ಹಾಕಿ ಒಣಾಕಿ ಅವರಿಗೆಲ್ಲ ಊಟ ಮಾಡಿಸ್ದೆ. ಇವ್ರ ದಿನ ಮೀಟಿಂಗ್ ಮುಗ್ದೇ ಇರಲಿಲ್ಲ. ಸೊ ಹಾಗಾಗಿ ನಾನು ಊಟ ಮಾಡಿ ಎಷ್ಟು ಇದು ಇರ್ಲಾಗತ್ತಾವ ಅಂದ್ರೆ ಡೇ ಆ್ಯಂಡ್ ನೈಟ್ ಮೀಟಿಂಗ್ ನಡೆದವ ಅವ್ರದ್ದು. ಇನ್ನು ಬೇಕಾಗ್ಯಾರಂತ ಅವ್ರು ಬರೀ ಇಂಜಿನಿಯರ್ಗಳು ಬೇಕಾಗ್ಯಾರಂತ. ಸೊ ಹಾಗಾಗಿ ಅವ್ರ ಪ್ರಾಬ್ಲಮ್ ಅವ್ರದ್ದು, ನಂದು. ಹಾಗಾಗಿ ನನ್ನ ಕೆಲಸ ಏನದ ಅದನ್ನ ಬಡ ಬಡ ಮುಗಿಸ್ಕೊಂಡು ಬಿಟ್ಬಿಡ್ತೀನಿ. ಸೊ ಇನ್ನೊಂದು ಏನಂದ್ರೆ ಮೆಹಂದಿ ಕಲ್ಸಿದ್ದ ನಿನ್ನೆ, ಇವತ್ತು ಹಚ್ಕೋಬೇಕಂದ, ಬಟ್ ಹಚ್ಕೊಳ್ಳೋದ್ನು ಆಲಿಲ್ಲ ನನಗೆ. ಮೆಹಂದಿ ಅಷ್ಟೇ ಇಟ್ಟಿನಿ, ರೊಟ್ಟಿ ಹಂಚಿನಾಗೆ ಕಲ್ಸಿಟ್ಟಿನಿ. ಬಟ್ ಈಗ ಅದು ಎದಕರೆ ಎದ್ರಾಗರೆ ಹಾಕಿ ತೆಗೆದಿಡಬೇಕು, ಇವತ್ತು ಹಚ್ಕೊಳ್ಳೋದಾಗಲ್ಲ. ಸೊ ನಾಳೆ ನೋಡ್ಬೇಕು, ನಾಳೆಗೆ ಹಚ್ಕೊಂಡು ಫ್ರಿಜ್ನಾಗಿಟ್ಟು ನಾಳೆಗಿಳೆ ಹಚ್ಕೋಬೇಕಂತ ಅನ್ಕೊಲತ್ತೀನಿ. ಸೊ ಮೇ ಬಿ ಏನೋ ಆಗಲ್ಲ ಅಂತ ಅನ್ಕೊಲತ್ತೀನಿ ಅದು, ಬಟ್ ಏನಾಗ್ತದೋ ಗೊತ್ತಿಲ್ಲ. ಚಲೋ ಫಸ್ಟ್ ಚಹಾ ಕುಡಿಯಮ್, ಚಹಾ ಕುಡ್ದಾಗೆ ಮೈಂಡ್ ಫ್ರೆಶ್ ಆಗ್ತದ, ತಲೆ ಓಡ್ಲಕ್ಕೆ ಚಾಲು ಆಗ್ತದ, ಮುಂದಿನ ಕೆಲಸಗಳು ಆಗ್ತಾವ. ನೋಡಿ ಮುಂದಿನ ಮಾತಾಡಮ್ಮಂತ. Is ready. ಚಹಾ ಕುಡ್ದು ಅಡುಗೆ ಮಾಡಕ್ಕೆ ನಿಂದಿರ್ಬೇಕು ಈಗ. ಒಂದು ಸ್ವಲ್ಪ ಸಾಮಾನು ಇರಲಿಲ್ಲ, ಸಾಮಾನು ತೊಲಗೆ ಬಂದಿದ್ದೆವು. ಇಲ್ಲೂ ಫುಲ್ ರಶ್ ಇತ್ತು, ಈಗ ಖಾಲಿ ಆಯಿತು. ಸೊ ಸಾಮಾನು ತೊಗೊಂಡು ಈಗ ಮನೆಗೆ ಹೋಗೋದು ಅಷ್ಟೇ. ಇಷ್ಟು ಸಾಮಾನು ತೊಗೊಂಬಂದಿ ನೋಡ್ರಿ. ಸಾಮಾನು ಅರ್ಜೆಂಟ್ ಬೇಕಾಗಿದ್ದು ಇವಿಷ್ಟು: ಶೇಂಗಾ, ಪುಟಾಣಿ, ಸಕ್ಕರೆ ಇವೆಲ್ಲ. ಸೊ ಶಾಂಪೂನು ಖಾಲಿ ಆಗಿತ್ತು. ಸೊ ಅದಕ್ಕೆ ಈಗ ಜಲ್ದಿ ಹೋಗಿ ತೊಗೊಂಬಂದ. ಇಬ್ಬರು ಕಲ್ತು ಹೋಗಿ ತೊಗೊಂಬಂದೆವು ಸಾಮಾನು. ರಶ್ ಇತ್ತು ಶಾಪ್ನ್ಯಾಗ ಸ್ವಲ್ಪ, ಅಂದ್ರೂ ಸ್ವಲ್ಪ ಬಡ ಬಡ ತೊಗೊಂಡು ಬಂದ. ಯಾಕಂದ್ರೆ ಅಡ್ಗೆ ಹೇಳಗತ್ತೀನಿ ನಿಮಗೆ ಅವಾಗಿಂದ ಅಡುಗೆ ಮಾಡ್ತೀನಿ ಅಂಥೇಳಿ, ಬಟ್ ಚಹಾ ಕುಡಿಯೋದಕ್ಕೆ ನಡಿ ನಡಿ ಅಂಥೇಳಿ ನಿಂತ್ರೆ ಹಾಗೆ ಹಾಗೆ ಹೋಗ್ಬಿಟ್ಟ ತರ್ಲಕ್ಕಂಥೇಳಿ. ಸೊ ಈಗ ಮಾಡ್ಬೇಕು ನೋಡ್ರಿ. 7:45 ಟೈಮ, 8:30 ಅಟ್ಟಿಗೆ ನನ್ನ ಅಡುಗೆ ಎಲ್ಲ ಆಗಬೇಕು. ಸೊ ಇವತ್ತು ರೊಟ್ಟಿ ಮಾಡ್ಬೇಕಲ್ಲತ್ತೀನಿ, ಜೋಳದ ರೊಟ್ಟಿ, ಆಮೇಲೆ ರಜ್ಗಿರಿ ಪಲ್ಯ, ಅನ್ನ ಮತ್ತು ಸ್ವಲ್ಪ ದಾಲ್ ಮಾಡಿದ್ನಂದ್ರೆ ಆಯ್ತು ಇವತ್ತಿನ ಅಡುಗೆ. ಸೊ ಇನ್ನೊಂದು ನೀವು ನೋಟಿಸ್ ಮಾಡಿರೋ ಇಲ್ಲೋ, ಇಯರಿಂಗ್ಸ್ ತೆಗ್ದಿಟ್ಟಿನಿ, ಹಾಕೊಳ್ಳೋದು ನೆನಪು ಹೋಗ್ಬಿಟ್ಟದ ನನಗೂ, ಹಾಕೊಳ್ಳೋದೇ ಆಗಲಾಗ್ಯದ, ಮರ್ತು ಹೋಲಗತ್ತೀನಿ. ಕನ್ನಡಿ ನೋಡ್ಕೊಂಡಾಗ ಒಂದ್ಸಲ ನೆನಪು ಬರ್ತದ, ಮತ್ತೆ ಈಗ ಹಾಕೋತೀನಿ ಅಂತ ಅನ್ನೋಷ್ಟ್ರಿಗೆ ಮತ್ತೊಂದು ಏನರ ಕೆಲಸ ಬಂದಿರ್ತದ, ಅವಾಗ ಮತ್ತೆ ನೆನಪು ಹೋಗ್ತದ. ಹೆಣ್ಮಕ್ಳು ಅಂದ್ರೆ house wife specially home makers ಅಂದ್ರೆ ಹಿಂಗೆ ನೋಡ್ರಿ, ಏನು ನೆನಪೇ ಇರಲ್ಲ. ಏನಾರೇ ಮಾಡ್ಬೇಕಂದಾಗ ಇನ್ನೊಂದು ಕೆಲಸ ಬಂದಿರ್ತದ, ಅದ್ರಾಗ ಮತ್ತೆ ಮರ್ತಿರ್ತೀವಿ. ಸೊ ಇದೇ ನಮ್ಮ ಜೀವನ, ಮಕ್ಕಳು, ಗಂಡ, ಮನೆ, ಇದೇ ನಮ್ದು ಇದು ಆಗಿಬಿಟ್ಟಿರ್ತದ. ನಮ್ಮ ಬಗ್ಗೆ ನಾವು ಕೇರ್ ತೊಗೊಳ್ಳೋಕ್ಕೆ ಸ್ವಲ್ಪ ಟೈಮ್ ಅಂದರೆ ಇಂಟ್ರೆಸ್ಟ್ ತೋರಿಸಲ್ಲ, ಬಟ್ ಹಂಗೆ ಆಗಬಾರ್ದು. ಎಲ್ಲರೂ ತಮ್ಮ ಬಗ್ಗೆನೂ ತಾವು ಯೋಚನೆ ಮಾಡಬೇಕು ಸ್ವಲ್ಪ ರೀ ಸ್ವಲ್ಪ, ಅಂದಾಗೆ ಮನೆಯವ್ರನ್ನೂ ಖುಷಿಯಾಗಿರ್ತಾರೆ. ಸೊ ಅದು ಮರ್ತು ಬಿಡ್ತೀವಿ ಮನೆ ಕೆಲಸ ಮತ್ತು ನಾವು.
ಹಿಂಡಿ ಮಾಡ್ಲಾಕತ್ತೀನಿ ನೋಡ್ರಿ. ಶೇಂಗಾದ ಹಿಂಡಿ ಖಾಲಿ ಆಗ್ಯದ. ಶೇಂಗಾದ ಹಿಂಡಿ ಇರಲಿಲ್ಲ ಅಂದ್ರೆ ನಡೆಯಲ್ಲ ನಮ್ಮ ಮನ್ಯಾಗ ಒಟ್ಟ. ಒಂದಿನಾನು ಅದು ಇಲ್ಲ ಅಂತ ಅನಪ್ಲೇನೇ ಇಲ್ಲ. ಊಟಕ್ಕೆ ಕಂಪಲ್ಸರಿ ಬೇಕು ನಮ್ಮ ಮನೆಯವ್ರಿಗೆ. ಸೊ ಹಾಗಾಗಿ ಖಾಲಿ ಆಗ್ತಿದ್ದಂಗೆ ಮತ್ತೆ ಮಾಡಿಡ್ಬೇಕು. ಈ ನಾಳೆಗಿನ ಒಂದು ದಿವ್ಸ ಆತನಂದ್ರೆ ಇವತ್ತು ಮಾಡಿಡ್ಬೇಕು. ಎಂದೆಂದು ಆಗ್ಯದ ಆವತ್ತಿನ ದಿನ ಬೈಸ್ಕೊಂಡಿನಿ. ಸೊ ಅವ್ರಿಗೆ ಅದು ಅಂದ್ರೆ ಇರಲಿಲ್ಲ ಅಂದ್ರೆ ಊಟ ಸರಿ ಆಗಲ್ಲ. ಸೊ ಹಂಗಂತೇಳಿ ಈಗ ಹೋಗಿ ತಂದೀನಿ. ತಂದು ಈಗ ಶೇಂಗಾ ಹಿಂಡಿ ಮಾಡಬೇಕು. ಶೆಕೆ ಅಂತೂ ಸಿಕ್ಕಾಪಟ್ಟೆ ಐತೆ ನೋಡ್ರಿ. ಯಾಕಂತ ಹೇಳಿ ತೋರಿಸ್ತೀನಿ ನಿಮ್ಗೆ. ಹೆಂಗೆ ಜೋರು ಮಳೆ ಹೊಂಟದಂದ್ರೆ ಭಾಳ ಜೋರದ ಮಳೆ ನೋಡುವಂತ್ರಿ. ಜೋರು ಸೌಂಡ್ನು ಕೇಳಕತ್ತಿರ್ಬೇಕು ನಿಮಗೆ. ಭಾಳ ಜೋರದ ಮಳೆ. ಯಾರೋ ಕಾರ್ ಹಿಂಗೆ ಹಾಕ್ಬಿಟ್ಟಾರಲ್ಲ ಅಡ್ಡ, ಭಾಳ ಜೋರು ಬರ್ಲಾಗತ್ತದ. ನೋಡಿದ್ರಲ್ರಿ ಎಷ್ಟು ಜೋರದ ಅಂತ ಹೇಳಿ, ಭಾಳ ಜೋರದ. ಯಾರೋ ಹೊರಗಿಂದ ಬಂದಾರ ಅನಿಸ್ತದ. ಈಗ ಕಾರ್ ಒಳಗೆ ಪಾರ್ಕ್ ಮಾಡಕ್ನು ಅವ್ರಿಗೆ ಆಗಿಲ್ಲ. ಮಳೆ ಇದೆ ಹಾಗೆ ಅಲ್ಲೇ ನಿಂದ್ರಿಸಿ ಹೋಗ್ಬಿಟ್ರ. ಪಾರ್ಕಿಂಗ್ ಲೈಟ್ ಆನ್ ಇಟ್ರ, ಯಾಕಂದ್ರೆ ಹಿಂದಿಂದ ಏನ್ರೇ ಬಂದು ಸ್ಪೀಡ್ ಆಗಂತಾರ ಅಂದ್ರೆ ಗೊತ್ತಾಗಲ್ಲ ಅಂಥೇಳಿ. ಸೊ ಈಗ ಜಸ್ಟ್ ಊಟ ಆಯ್ತು ನೋಡ್ರಿ. ರೊಟ್ಟಿ, ರಾಜಗಿರಿ ಪಲ್ಯ, ಗಟ್ಟಿಬ್ಯಾಳಿ ಮಾಡಿದ್ದ, ಆಮೇಲೆ ಅನ್ನ ಮಾಡಿದ್ದ. ಸೊ ಊಟ ಆಯ್ತು ನಂದು. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ರಾತ್ರಿನೂ ಭಾಳ 10 ಗಂಟೆ ಆಗ್ಯದ. ಸೊ ಮಲ್ಕೊಳ್ಳೋ ಟೈಮ್ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಸಿಗಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.